ಎಲ್ಲ ಮೂಲೆ ಮೂಲೆಯಿಂದ, ಕರ್ನಾಟಕ ರಾಜ್ಯದ ಮೂಲೆ ಮೂಲೆಯಿಂದ ಬಂದಂಥ ನನ್ನ ತಾಯಂದರು, ಅಕ್ಕಂದರು ಮತ್ತು ನನ್ನ ಅಣ್ಣ ತಮ್ಮಂದರು ಇವತ್ತು ಈ ಕಾರ್ಯಕ್ರಮವನ್ನು ಅಭೂತಪೂರ್ವವಾದಂಥ ಯಶಸ್ಸನ್ನು ಮಾಡಿಕೊಟ್ಟಿದ್ದಾರೆ. ಮೊದಲು ಅವರಿಗೆ ನಾನು ಶಿರಸಾವಹಿಸಿ ಒಂದು ಅವರಿಗೆ ನಮಸ್ಕಾರವನ್ನು ಮಾಡ್ತೇನೆ. ಇವತ್ತು ನಮ್ಮ ಉದ್ದೇಶ ಇಷ್ಟೇ ಇತ್ತು, ಕನ್ನಡ ಕನ್ನಡಿಗ ಕರ್ನಾಟಕದಲ್ಲಿ ಕನ್ನಡಿಗನೇ ಸಾರ್ವಭೌಮನಾಗಬೇಕು, ಕನ್ನಡವೇ ಆಡಳಿತ ಭಾಷೆ ಆಗಬೇಕು, ಸರ್ಕಾರದಲ್ಲಿ ಮತ್ತು ಖಾಸಗಿಯಲ್ಲಿ ಕನ್ನಡವೇ ಪ್ರಾಮುಖ್ಯತೆಯನ್ನು ಕೊಡಬೇಕು ಮತ್ತು ಸರ್ಕಾರ ಇದು ಖಾಸಗಿಯ ಯಾವುದೇ ಉದ್ದಿಮೆಗಳಲ್ಲಿ ಕನ್ನಡ ಭಾಷೆಗೆ ಏನು ಸರ್ಕಾರ ಇವತ್ತು ಸುತ್ತೋಲೆ ಹೊರಡಿಸಿದೆ, ಸುಗ್ರೀವಾಜ್ಞೆ ತಂದಿದೆ, 60% ಕನ್ನಡವನ್ನು ಹಾಕಬೇಕು ಅಂತೇಳಿ. ಖಂಡಿತವಾಗಲೂ ಈಗೇನು ರಾಜ್ಯಪಾಲರು ಅದನ್ನು ತಿರಸ್ಕಾರ ಮಾಡಿ ವಾಪಸ್ ಕಳಿಸಿದ್ದಾರೆ. ಮತ್ತೊಮ್ಮೆ ರಾಜ್ಯ ಸರ್ಕಾರ ಅದನ್ನು ವಾಪಸ್ಸು ಮತ್ತೆ ರಾಜ್ಯಪಾಲರು ಕಳಿಸಿ, ಈಗಾಗಲೇ ಸುಗ್ರೀವಾಜ್ಞೆ ಅಂತ ಹೇಳಿದ್ರೆ ಅವರು ಅಂತಿಮವಾದಂಥ ನಿರ್ಧಾರ ತೆಗೆದುಕೊಳ್ತಾರೆ ಅಂತೇಳಿ ಅರ್ಥ. ಇದು ವಿಧಾನಸಭೆಯಲ್ಲಿ ಚರ್ಚೆ ಮಾಡಬೇಕಂತ ಹೇಳಿದ್ದಾರೆ. ಚರ್ಚೆ ಆಗಲಿ. ಕನ್ನಡಿಗರಿಗೆ ಉದ್ಯೋಗ, ಕನ್ನಡಿಗರಿಗೆ ಶಿಕ್ಷಣ, ಕನ್ನಡಿಗರಿಗೆ ಎಲ್ಲದರಲ್ಲೂ ಆದ್ಯತೆ ಇದು ಆಗಲೇಬೇಕು. ಮತ್ತು ಕನ್ನಡಿಗರ ಹಕ್ಕು ಮತ್ತು ಕನ್ನಡಿಗರ ಅಸ್ಮಿತೆ, ಕನ್ನಡಿಗರ ಅಸ್ತಿತ್ವ ಉಳಿಸೋದಕ್ಕೆ ಕನ್ನಡ ಜಾಗೃತಿ ವೇದಿಕೆ ಈ 30 ವರ್ಷ ಅಲ್ಲ, ಇನ್ನೂ 30 ವರ್ಷನೂ ಹೋರಾಟ ಹೀಗೆ ಮಾಡ್ಕೊಳ್ತಾ ಇರುತ್ತೆ.
ಅಲ್ಲ, ಹೋರಾಟ ಮಾಡ್ತಾ ಇರುತ್ತೆ, ಬಟ್ ನ್ಯಾಯ ಸಿಗ್ಬೇಕಲ್ಲ. ಎಲ್ಲರೂ ಕನ್ನಡ ಪರ ಸಂಘಟನೆ ಜಾಸ್ತಿ ಆಗ್ತಾ ಇದಾವೆ.
ಸರ್, ಈಗ ಸ್ವತಂತ್ರ ಹೋರಾಟ ಶುರುವಾಗಿದ್ದು 1855 ಸರ್. ಸ್ವತಂತ್ರ ಹೋರಾಟ ಶುರುವಾಗಿದ್ದು ನಮಗೆ ಯಾವತ್ತು ಸರ್ ಸ್ವತಂತ್ರ ಸಿಕ್ಕಿದ್ದು? 1947. ಅಂದರೆ ಹೆಚ್ಚು ಕಡಿಮೆ 100 ವರ್ಷ ನಿರಂತರವಾದಂಥ ಹೋರಾಟ. ಹಾಗೆ ನಮ್ಮ ಈಗ 68 ವರ್ಷ ನಮ್ಮ ಏಕೀಕರಣ ಆಗಿ ನಮ್ಮ ಹೋರಾಟ ನಿರಂತರವಾಗಿರ್ತದೆ. ಯಾಕೆಂದರೆ ಯಾವುದೇ ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೋಬೇಕು ಅಂತ ಹೇಳಿದ್ರೆ ಹೋರಾಟದಿಂದ ಮಾತ್ರನೇ ಸಾಧ್ಯ. ಇವತ್ತೇನಾಗಿದೆ, ರಾಜಕಾರಣಿಗಳು ಈಗ ರೈತರನ್ನ, BJP ರೈತರು, ಕಾಂಗ್ರೆಸ್ ರೈತರು, JDS ರೈತರು, ಈಗ ಕನ್ನಡ ಹೋರಾಟಗಾರರು, BJP ಹೋರಾಟಗಾರರು, ಕಾಂಗ್ರೆಸ್ ಪರ ಹೋರಾಟಗಾರರು, JDS ಪರ ಹೋರಾಟಗಾರರು ಹೀಗಾಗಿದೆ. ಸೊ ರಾಜಕಾರಣಿಗಳು ಹೋರಾಟಗಾರರನ್ನ ದಿಕ್ತಪ್ಪಿಸಿ ಅವರ ಶಕ್ತಿಯನ್ನ ಬಲಹೀನತೆಗೊಳಿಸಿರ್ತಕ್ಕಂಥದ್ದೇ ಇವತ್ತು ನಮಗೆ ಹಿನ್ನಡೆ ಆಗಿದೆ. ಬಟ್ ಖಂಡಿತ ಇವತ್ತಲ್ಲ ನಾಳೆ ನಾವೆಲ್ಲ ಒಂದಾಗ್ತೀವಿ. ನಮ್ಮ ಬೇಡಿಕೆಗಳನ್ನು ಈಡೇರಿಸೋದಕ್ಕೆ ನಿರಂತರವಾದಂಥ ಚಳವಳಿಯಿಂದ ನಮ್ಮ ಗೆದ್ದೇ ಗೆಲ್ತೀವಿ ಅನ್ನೋ ಆತ್ಮವಿಶ್ವಾಸ ಇದೆ.
11 ತಾರೀಕು ಕಾರ್ಯಕ್ರಮ ಇದೆ.
ಈಗ ನೀರಾವರಿ ಯೋಜನೆಗಳು ನಮ್ದು ಏನಿದೆ, ಅದು ಕಾವೇರಿ ವಿಚಾರ ಇರ್ಬೋದು, ಮಹದಾಯಿ ವಿಚಾರ ಇರ್ಬೋದು, ಮೇಕೆದಾಟು ಬಹಳ ಮುಖ್ಯ ನಮಗೆ. ಯಾಕಂತ ಹೇಳಿದ್ರೆ ಇವತ್ತು ಬೆಂಗಳೂರು ನಗರಕ್ಕೆ ಕುಡಿಯೋದಕ್ಕೆ ನೀರು ಬೇಕು. ಇವತ್ತು ನಾವು ಹೋರಾಟ ಮಾಡ್ತೀವಿ. ಹೋರಾಟವನ್ನು ಮಾಡಿದಾಗ ಈ ಕನ್ನಡ ಹೋರಾಟಗಾರರಿಗೆ ಏನು ಬೇರೆ ಕೆಲಸ ಅಲ್ವಾ, 24 ಗಂಟೆ ಹೋರಾಟ ಮಾಡ್ತಾರೆ ಅಂತ ಹೇಳ್ತಾರೆ ಬೆಂಗಳೂರವರು. ಆದರೆ ಬೆಂಗಳೂರವರೇ ಅತಿ ಹೆಚ್ಚು ಕಾವೇರಿ ನೀರನ್ನು ಕುಡಿಯೋದು. ಇವತ್ತು ಅವ್ರು ಸಪೋರ್ಟು ಕೂಡ ಮಾಡೋದಿಲ್ಲ. ಆದರೆ ನಮ್ಗೆ ಸಪೋರ್ಟ್ ಸಿಕ್ಕೋದೆಲ್ಲ ಅಂತ ಹೇಳಿದ್ರೆ ಎಲ್ಲಿ ಬಡವರಿದ್ದಾರೆ, ಎಲ್ಲಿ ಮಧ್ಯಮ ವರ್ಗದ ಜನ ಇದ್ದಾರೆ ಬೆಂಗಳೂರಲ್ಲಿ, ಅವರೇ ನಮ್ಗೆ ಸಪೋರ್ಟ್ ಕೊಡೋದು. ಸೊ ಹಾಗಾಗಿ ನಮ್ಮ ಆ ಜನ ಸಪೋರ್ಟ್ ಕೊಟ್ರೆ ಸಾಕು. ಇವತ್ತು ಸರ್ಕಾರ ಮೇಕೆದಾಟನ್ನು ಯೋಜನೆಯನ್ನು ಶೀಘ್ರ ಕೈಗೆತ್ಕೋಬೇಕು. ಕೇಂದ್ರ ಸರ್ಕಾರ ಮಧ್ಯ ಪ್ರವೇಶ ಮಾಡಲೇಬೇಕು. ಮತ್ತು ಈಗ ಮಹದಾಯಿ ನದಿ ನೀರಿನ ವಿಚಾರ ಕೂಡ ಹಾಗೆ ಇದೆ. ಗೋವಾದ ಸಮಸ್ಯೆ ಇದೆ, ಮಹಾರಾಷ್ಟ್ರದ ಸಮಸ್ಯೆ ಇದೆ, ಕರ್ನಾಟಕದ್ದು ಸಮಸ್ಯೆ ಇದೆ. ಹಾಗಾಗಿ ಎಲ್ಲರೂ ಒಟ್ಟಾರೆಯಾಗಿ ಪ್ರಧಾನಮಂತ್ರಿಗಳು ಮಧ್ಯ ಪ್ರವೇಶಿಸಿ ಮಹದಾಯಿ ನದಿ ನೀರಿನ ಸಮಸ್ಯೆಯನ್ನು ಕೂಡ ಬಗೆಹರಿಸಬೇಕು. ಮತ್ತು ಸರೋಜಿನಿ ಮಹಿಷಿ ವರದಿ ಜಾರಿ ಮಾಡಬೇಕು, ಕನ್ನಡಿಗರಿಗೆ ಉದ್ಯೋಗ ಕೊಡಬೇಕು ಅನ್ನೋದು ನಮ್ಮ ವಾದ.
ಈಗ ಹೋರಾಟ ಇದೆ 11ನೇ ತಾರೀಕಿಗೆ.
ಈ 11ನೇ ತಾರೀಕು ಮೇಕೆದಾಟು ವಿಚಾರವಾಗಿ ವಾಟಾಳ್ ನಾಗರಾಜ್ ಅವರು ಕರೆ ಕೊಟ್ಟಿದ್ದಾರೆ. ಅತ್ತಿಬೆಲೆ ಗಡಿ ಭಾಗ, ತಮಿಳುನಾಡು ಮತ್ತು ಕರ್ನಾಟಕದ ಗಡಿ ಭಾಗ, ಆ ಭಾಗದಲ್ಲಿ ಹೋರಾಟ ಮಾಡೋದಕ್ಕೆ ಕರೆ ಕೊಟ್ಟಿದ್ದಾರೆ. ಕನ್ನಡ ಜಾಗೃತಿ ವೇದಿಕೆ ಹೋರಾಟವನ್ನು ಬೆಂಬಲಿಸುತ್ತೆ.
ಇದು ರಾಜಭವನ ಮುತ್ತಿಗೆ.
ರಾಜಭವನ ಮುತ್ತಿಗೆಯನ್ನು ಮಾಡ್ತೀವಿ. ಅದೇ ಇದ್ರದ್ದು ಸುಗ್ರೀವಾಜ್ಞೆ ಮಾಡಿದಾರಲ್ಲ, ಆ ವಿಚಾರವಾಗಿ, ರಾಜ್ಯಪಾಲರ ವಿಚಾರವಾಗಿ, ಸುಗ್ರೀವಾಜ್ಞೆ ವಿಚಾರವಾಗಿ ಮುತ್ತಿಗೆಯನ್ನು ಹಾಕ್ತಾ ಇದ್ರು ರಾಜಭವನಕ್ಕೆ.
ಸುಗ್ರೀವ.
ಅದೇ ಕನ್ನಡಿಗನ ಹಕ್ಕು, ಕನ್ನಡಿಗನ ಅಸ್ತಿತ್ವ, ಕನ್ನಡಿಗರ ಅಸ್ಮಿತೆ, ಉದ್ಯೋಗ, ಶಿಕ್ಷಣ ಕನ್ನಡಿಗನಾಗಬೇಕು. ಸರ್ಕಾರದಲ್ಲಿ ಕನ್ನಡ, ಖಾಸಗಿಯಲ್ಲಿ ಕನ್ನಡ, ಶಿಕ್ಷಣದಲ್ಲಿ ಕನ್ನಡ, ಉದ್ಯೋಗದಲ್ಲಿ ಕನ್ನಡ, ಇದೇ ನಮ್ಮ ಉದ್ದೇಶ.